ಈ ಗುಂಡಿಗಳಾಗಿದೆ, ನಿಮ್ಗೇನು ಅನ್ಸ್ತಾ ಇಲ್ವಾ? ಏನು ಅನ್ಸ್ತಾ ಇಲ್ವಾ? ನೀವೆಲ್ಲ ಪ್ರಶ್ನೆ ಮಾಡ್ಬೇಕು ಅನ್ಸ್ತಾ ಇಲ್ವಾ ನಿಮ್ಗೆ? ಈ ರಾಜಕಾರಣಿಗಳ ವಿರುದ್ಧ ಯಾಕೆ ಗುಲಾಮತನ? ಯಾಕೆ ಭಯ ಬೀಳ್ತಾ ಇದೀರಿ? ಯಾಕೆ ಯಾರು ಪ್ರಶ್ನೆ ಮಾಡ್ತಾ ಇಲ್ಲ? ಈ ಗುಂಡಿಗಳಲ್ಲಿ ಓಡಾಡಕ್ಕಾಗುತ್ತಾ? ಒಂದು ಬೆಂಕಿ ಪಟ್ಟಣ ತಗೊಂಡ್ರೆ ಟ್ಯಾಕ್ಸ್ ಕಟ್ಟಬೇಕು. ಒಂದು ಯಾವುದೇ ರೀತಿ ನಾವು ಏನೇ ತಗೊಂಡ್ರು ಸರ್ಕಾರಕ್ಕೆ ಟ್ಯಾಕ್ಸ್ ಕಟ್ಟಬೇಕು. ಹೌದಾ ಇಲ್ವಾ? ಹೌದಾ ಇಲ್ವಲ್ರಿ? ಯಾಕ್ರಿ ಭಯ ಬೀಳ್ತಾ ಇದ್ದೀರಿ? ಯಾಕೆ ಈ ಗುಲಾಮತನ? ಯಾಕೆ ಯಾಕೆ ಈ ದಬ್ಬಾಳಿಕೆ ಸಹಿಸ್ಕೊಂಡಿದ್ದೀರಿ? ಯಾಕೆ ಯಾರು ಪ್ರಶ್ನೆ ಯಾಕೆ ಮಾಡ್ತಾ ಇಲ್ಲ? ಯಾಕೆ ನೀವು ಯಾರು ಪ್ರಶ್ನೆ ಮಾಡ್ತಾ ಇಲ್ಲ? ಈ ಜನರಿಗೆ, ಈ ಸರ್ಕಾರಕ್ಕೆ, ಮುಟ್ಟಾಳ ರಾಜಕಾರಣಿಗಳಿಗೆ, ನಾಲಾಯಕ್ ರಾಜಕಾರಣಿಗಳಿಗೆ, ಅಯೋಗ್ಯ ರಾಜಕಾರಣಿಗಳಿಗೆ ಯಾಕೆ ನೀವ್ಯಾರು ಕೇಳ್ತಾ ಇಲ್ಲ? ಈ ಗುಂಡಿಗಳಲ್ಲಿ ಓಡಾಡ್ಲಿಕ್ಕೆ ಆಗುತ್ತಾ? ಆಗುತ್ತಾ ಹೇಳಿ? ಆಗುತ್ತೇನ್ರಿ? ಆಗುತ್ತಾ? ಮಾತಾಡಕ್ಕೂ ಭಯ. ನಮ್ಮೇಲೂ ಕೇಸ್ ಹಾಕಿದ್ದಾರೆ, ಆದ್ರೂ ನಾವು ಹೋರಾಡ್ತಾ ಇದೀವಿ. ನಮ್ಮನ್ನು ತಗೊಂಡೋಗಿ ಪ್ರಕರಣ ಹಾಕಿದ್ದಾರೆ, ಓಡಾಡ್ತಾ ಇದೀವಿ. ಆದ್ರೂ ಈ ರಾಜ್ಯದ ಬೆಂಗಳೂರು ಜನತೆಗೆ ಏನಾಗಿದೆ? ಯಾಕೆ ಭಯ ಬೀಳ್ತಾ ಇದ್ದೀರಿ? ಯಾಕೆ ಇವ್ರ ದೌರ್ಜನ್ಯ ಎಷ್ಟು ದಿನ ಸಹಿಸ್ಕೊಂತೀರಿ? ಏನ್ ಹೇಳ್ತೀರಿ? ಯಾರು ಮಾತಾಡಕ್ಕೆ ಭಯ ಬೀಳ್ತಾರೆ. ನಾಲಾಯಕ್ಗಳು, ಜನರ ನಾಲಾಯಕ್ಗಳು. ಜನರು ಸರಿ ಇಲ್ಲ, ಜನರು ಸರಿ ಇಲ್ಲ, ಭಯ ಬೀಳ್ತಾ ಇದ್ದಾರೆ. ಗುಲಾಮತನ, ಸರ್ಕಾರಕ್ಕೆ ಭಯ, ಸರ್ಕಾರದ ಗುಲಾಮತನಕ್ಕೆ ಮಗ್ಗೋಗಿದ್ದಾರೆ. ಮೊದಲು ಮಹಾರಾಜರ ಹತ್ರ ಜೀತದಾಳಾಗಿದ್ರು, ಬ್ರಿಟಿಷ್ ಹತ್ರ ಜೀತದಾಳಾಗಿದ್ರು. ಆದ್ರೆ ಈಗ ಸರ್ಕಾರ ನಡೆಸ್ತಾ ಇರೋರ ಹತ್ರ ಜೀತದಾಳಾಗಿದ್ದೀರಿ. ನೀವ್ಯಾರು ಪ್ರಶ್ನೆ ಮಾಡಕ್ಕೆ ಕಳ್ಕೊಂಡಿದ್ದೀರಿ, ನೈತಿಕ ಧೈರ್ಯ ಕಳ್ಕೊಂಡಿದ್ದೀರಿ. ನಿಮ್ಗೆ ಸಿಕ್ಕಾಪಟ್ಟೆ ಭಯ, ನಿಮ್ಗೆ ಭಯ ಬಂದಿದೆ. ಈ ಸರ್ಕಾರದ ವಿರುದ್ಧ ಧ್ವನಿ ಎತ್ತಲಿಕ್ಕೆ ತಾಕತ್ತಿಲ್ಲ. ನಿಮ್ಗೆ ಕೇಸ್ ಹಾಕ್ತಾರೆ ಅನ್ನೋ ಭಯ. ನಿಮಗೆ ನೀವು ಮಾರ್ಕೊಟ್ಟಿದ್ದೀರಾ. ಅದರಿಂದ ನೀವು ಯಾರು ಕೂಡ ಧ್ವನಿ ಎತ್ತುತ್ತಾ ಇಲ್ಲ. ಏನಾದ್ರೆ ಆಗ್ಲಿ ಬಿಡು ಅಂತ ಬದುಕ್ತಾ ಇದ್ದೀರಾ ಅಲ್ವಾ? ಕರೆಕ್ಟಾ? Correct, correct, correct.